Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆನೇ ದೇವರಿಗೆ ಪೂಜೆಗೆ ರೆಡಿ ಮಾಡ್ತಾ ಇರೋವಂಥದ್ದು. ಹಾಗೆ ಒಂದಷ್ಟು ಹಾರಗಳನ್ನೆಲ್ಲ ತಂದಿದ್ದಾರೆ, ಹೂವನ್ನೆಲ್ಲ ತಂದಿದ್ದಾರೆ. ಎಂತಕ್ಕೋಸ್ಕರ ಅಂದರೆ ಈಗಾಗಲೇ ನಿಮಗೆ ತಮ್ಲೈನ್ ಹಾಗೂ ಟೈಟಲ್ನ ನೋಡಿ ಗೊತ್ತಿರುತ್ತೆ, ನಮ್ಮ ಮನೆ ದೇವರ jathre ಚನ್ನಪಟ್ಟಣ neelsandra ದಲ್ಲಿ ಇರೋದ್ರಿಂದ ಅದಕ್ಕೆ ಬೆಳಗ್ಗೆನೇ ಮನೇಲೂ ಕೂಡ ಪೂಜೆ ಮಾಡಿ ಹೊರಡೋಣ ಅಂತ ಹೇಳಿ ಮಾಡ್ತಾ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬಂದು ಬೆಳಗ್ಗೆನೇ ಮಾರ್ಕೆಟ್ಗೆಲ್ಲ ಹೋಗಿ ಹಾರ ಎಲ್ಲ ತಗೊಂಡು ಬಂದಿದ್ದಾರೆ. ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಕೂಡ ಇತ್ತು ಹಾರ ಎಲ್ಲ. ಸೊ ಹಾಗೆ ಅಮ್ಮ, ನನ್ನ ತಂಗಿ, ನನ್ನ ತಂಗಿ ಮಗಳು ಕೂಡ ಬಂದಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು ಈ ವರ್ಷ ಅಮ್ಮ ಬಂದಿದ್ದಂಥದ್ದು. ನಾನು ಮದುವೆಯಾಗಿ ಹತ್ತು ವರ್ಷ ಆದಮೇಲೆ ನಮ್ಮಮ್ಮ ಫಸ್ಟ್ ಟೈಮ್ ಜಾತ್ರೆಗೆ ಅಂತ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದಾರೆ ನನ್ನ ಮಗನಿಗೆ ಮುಡಿ ಕೊಡುವಾಗ, ಬಟ್ ಜಾತ್ರೆಗೆ ಅಂತ ಬಂದಿದ್ದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಇದಕ್ಕೆ ಚಿದುಗೆ thanks ಹೇಳಬೇಕು. ಚಿದು ತುಂಬಾ ಹಠ ಮಾಡ್ತಿದ್ದ ಒಂದು ನಾಲ್ಕೈದು ದಿನದಿಂದ ನಮ್ಮಮ್ಮನ ನೋಡಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಅವರು ಬಂದರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಎಲ್ಲ ರೆಡಿಯಾಗಿ ಈಗ ಟೆಂಪಲ್ಗೆ ಹೊರಡೋ ಅಂಥ ಸಮಯ. ಮಕ್ಕಳೇ ಹಾಗೆ ಅಲ್ವಾ, ಏನಾದ್ರು ಬೇಕು ಅಂದರೆ ಹಠ ಮಾಡ್ತಾರೆ. ಆ ಹಠ ಒಂದೊಂದು ಸಾರಿ ಈ ರೀತಿ ಒಳ್ಳೆಯದು ಕೂಡ ಆಗುತ್ತೆ. ಅವನ ಹಠದಿಂದ ನನ್ನಮ್ಮ ಹಾಗೂ ನನ್ನ ತಂಗಿ ಎಲ್ಲರೂ ಕೂಡ ಜಾತ್ರೆಗೆ ಬರೋ ಹಾಗಾಯಿತು, ಜಾತ್ರೆ ನೋಡ್ದಂಗೆ ಆಯಿತು ಅಂತಲೇ ಹೇಳ್ಬೋದು. ಹತ್ತು ವರ್ಷಕ್ಕೆ ಫಸ್ಟ್ ಟೈಮ್ ಜಾತ್ರೆ ನೋಡಿದ್ರು ಅಂತಲೂ ಕೂಡ ಹೇಳ್ಬೋದು. ನನಗಂತೂ ತುಂಬಾ ಖುಷಿಯಾಯಿತು. ಸೊ ಇಲ್ಲಿ ಮಕ್ಕಳು, ನಾವು ಎಲ್ಲರೂ ಕೂಡ, ಅಪ್ಪ ಅಮ್ಮ, ನಮ್ಮಮ್ಮ ಎಲ್ಲರೂ ಕೂಡ ಇವಾಗ ಹೊರಟಿದ್ದೀವಿ. ಇನ್ನು ಟಿಫನ್ ಮಾಡಿರಲಿಲ್ಲ. ಆ್ಯಸ್ ಯೂಶ್ವಲ್ ನಾವು ಯಾವಾಗಲೂ ಬಿಡದಿಲಿ ನಿಲ್ಲಿಸೇ ನಿಲ್ಲಿಸ್ತೀವಿ. ಸೊ ಅದಕ್ಕೋಸ್ಕರ ಟಿಫನ್ ಏನೂ ಮಾಡಿರಲಿಲ್ಲ ಇನ್ನು. ಟಿಫನ್ ಎಲ್ಲ ಮುಗಿಸಿ ಇವಾಗ ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ ಟೆಂಪಲ್ ಕಡೆಗೆ. ತುಂಬಾ ಬಿಸಿಲಿತ್ತು, ತುಂಬ ಸೆಕೆ ಅನ್ನಿಸ್ತಾ ಇತ್ತು. ಅದರಲ್ಲೂ ಮಕ್ಕಳು ಆಟ ತುಂಟಾಟ, ಕೆಲವೊಂದು ಸಾರಿ ಇರಿಟೇಷನ್ ಕೂಡ ಆಗ್ತಿತ್ತು ಅವ್ರು ಕಿರ್ಚ್ಕೊಳ್ಳೋದು ಗಲಾಟೆ ಮಾಡೋದನ್ನ ನೋಡಿ. ಯಾಕೆ ಅಂದರೆ ನಮಗೆ <laughs> ಸೆಕೆಗೂ ಅದಕ್ಕೂ ಒಂಥರ ಏನೋ ಒಂಥರ ಅನ್ನಿಸ್ತಾ ಇತ್ತು ಬಿಸಿಲಿಗೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು, ಈ ಅಣ್ಣ ತಂಗಿ ಇಬ್ಬರು ಸೇರಿಬಿಟ್ರೆ ಎಷ್ಟು ಖುಷಿ ಖುಷಿಯಾಗಿ ತಂಟೆ ಮಾಡಿಕೊಂಡು ತೀಟೆ ಮಾಡಿಕೊಂಡು, ಹಾಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಹಾಕ್ತಾ ಜಗಳ ಕೂಡ ಮಾಡ್ಕೊತಾರೆ, ಒಬ್ರಿಗೊಬ್ರು ಹೊಡೆದಾಡ್ಕೊತಾರೆ, ಎಲ್ಲನೂ ಕೂಡ ನಡೀತಾ ಇರುತ್ತೆ ಮಕ್ಕಳಂದ ಮೇಲೆ. ನಾವು ಕೂಡ ಅಕ್ಕ ತಂಗಿ ಹೀಗೆ ಮಾಡ್ತಿದ್ವಿ.
ಈಗ ಇವ್ರು ಮಾಡುವಾಗ ನಾವು ಬೈತೀವಿ, ಆವಾಗ ನಮ್ಮಮ್ಮ ಕೂಡ ಹೇಳ್ತಿರ್ತಾರೆ ನೀವೇನು ಕಡಿಮೆ ಮಾಡ್ತಾಯಿದ್ರಾ ಅಂತ. ಸೊ ಇದೆಲ್ಲ ಹೋಗ್ತಾ ಹೋಗ್ತಾ ಅದನ್ನೇ ಮಾತಾಡ್ಕೊಂಡು ಹೋಗುವಾಗ ಒಂಥರ ಚೆನ್ನಾಗಿರುತ್ತೆ ಫೀಲಿಂಗ್ ಅಂತಲೇ ಹೇಳ್ಬೋದು. ಸೊ ಇವಾಗ ಟೆಂಪಲ್ಗೆ ರೀಚ್ ಆದ್ವಿ. ಈ jathre ತುಂಬಾ ಅದ್ಧೂರಿಯಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಲಕ್ಷಾಂತರ ಜನ ಸೇರ್ತಾರೆ. ಸುತ್ತಮುತ್ತ ಹಳ್ಳಿಯವರಿರ್ಬೋದು, ಮೈಸೂರಿಂದ, ಮಂಡ್ಯ, ಬೆಂಗಳೂರು ಎಲ್ಲ ಕಡೆಯಿಂದನೂ ಕೂಡ ಈ ಜಾತ್ರೆಗೆ ಬರ್ತಾರೆ. ಹಾಗೆ ನಾವು ಪ್ರತಿ ವರ್ಷವೂ ಕೂಡ ಬರ್ತಾ ಇದ್ದೀವಿ. ಕೋವಿಡ್ ಟೈಮಲ್ಲಿ ಬಿಟ್ಟರೆ ಯಾವ ವರ್ಷವೂ ಕೂಡ ನಾವು ಮಿಸ್ ಮಾಡಿಲ್ಲ. ನಾವು ಏನೇ ಇದ್ದರೂ ಕೂಡ ಇಲ್ಲಿಗೆ ಬಂದೇ ಬರ್ತೀವಿ. ಸೊ ನೋಡ್ಬೋದು, ತುಂಬಾ ಹೆವಿ ಬಿಸಿಲಿತ್ತು. ಆ ಸೆಕೆಯಲ್ಲಿ ಮಕ್ಕಳು ಕ್ಯೂ ಹೋಗೋ ಅಷ್ಟರಲ್ಲಿ, ದೇವಸ್ಥಾನದ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಫುಲ್ಲು ಒಂಥರ ಸ್ನಾನ ಮಾಡಿದಂಗೆ ಬೆವ್ತೋಗಿದ್ವಿ ಅಂತಲೇ ಹೇಳ್ಬೋದು. jathre ಬಂದು ಏಳು ದಿನಗಳ ಕಾಲ ನಡೆಯುತ್ತೆ, ಅಂದರೆ ಒಂದು ವಾರ ನಡೆಯುತ್ತೆ, ಭಾನುವಾರದಿಂದ ಶನಿವಾರದವರೆಗೂ. ನಾವು ಹೋಗುವಂಥದ್ದು ಆರನೇ ದಿನಕ್ಕೆ, ಅಂದರೆ ಶುಕ್ರವಾರ. ಅಂದರೆ ಅದು ಯಾವ ವಾರ ಬೀಳುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಹೋಗುವಂಥದ್ದು ಜೋಗಿಗಳ ಕುಣಿತ ಅಂತ ಇರುತ್ತೆ, ಅವತ್ತೊಂದು ದಿನ ಹೋಗೋದು. ನೋಡ್ಬೋದು ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ರಶ್ ಇದ್ದರೂ ಕೂಡ ಒಂದು ಐದು ನಿಮಿಷನಾದ್ರು ದೇವ್ರ ಮುಂದೆ ನಿಂತ್ಕೊಳ್ಳೋಕ್ಕೆ ಬಿಡ್ತಾರೆ, ಅದೊಂದು ಖುಷಿ. ಅಲ್ಲಿ ದೇವ್ರನ್ನ ದರ್ಶನ ಮಾಡಿ ಆಚೆ ಬರ್ತಾ ಇದ್ದೀವಿ. ಏಳು ದಿನದಲ್ಲೂ ಪ್ರತಿದಿನ ಒಂದೊಂದು ಸೇವೆಗಳು ದೇವರಿಗೆ ನಡೀತಾ ಇರುತ್ತೆ. ಒಂದಿನ ಹೂ ಹೊಂಬಾಳೆ, ಒಂದಿನ ಚಿನ್ನ ಎಲ್ಲ ಧರಿಸಿ ಮೊದಲನೇ ದಿನ ಅಲಂಕಾರ ಮಾಡುವಂಥದ್ದು. ಎರಡನೇ ದಿನ ಅಲ್ಲಿರೋ ದೇವಸ್ಥಾನದ ಸುತ್ತಮುತ್ತ ಆವರಣಗಳಲ್ಲಿ ಒಲೆ ಹಾಕಿ ಅಡಿಗೆ ಮಾಡ್ತಾರೆ, ಅದನ್ನು ಮೀಸಲೂಟ ಅಂತ ಕೂಡ ಹೇಳ್ತಾರೆ. ಇನ್ನೊಂದು ದಿನ ಮುಡಿ ಮತ್ತು ಬಾಯಿ ಬೀಗ ಅಂತ ಕೂಡ ಇರುತ್ತೆ. ಮುಡಿ ಮಾಡಿಸೋರು ಮತ್ತು ಬಾಯಿ ಬೀಗ ಹಾಕಿಸ್ಕೊಳ್ಳೋರು ಮಾಡ್ಕೋಬೋದು, ಅದು ಕೂಡ ಇರುತ್ತೆ. ಹಾಗೆ ಇನ್ನೊಂದು ದಿನ ಬಿಡ್ತಿ ಇರುತ್ತೆ, ಅವತ್ತೊಂದು ದಿನ ದೇವರಿಗೆ ರೆಸ್ಟ್ ಅಂತ. ಇನ್ನೊಂದು ದಿನ ನಾವು ಹೋಗಿರೋದಿರೋ ಅಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು ನೀವು, ತುಂಬ ಜನ ನೀರನ್ನ ತಂದು ತಂದು ಹಾಕ್ತಾ ಇದ್ದಾರೆ ಅಂಗಳಕ್ಕೆ. ಇದು ಏನಕ್ಕೆ ಅಂದರೆ ಯಾರು ಅರ್ಸ್ಕೊಂಡಿರೋರು ಈ ರೀತಿ ಐ ಮೂರು ಸಲ ಅಥವಾ ಐದು ಸಲ ಒಂಬತ್ತು ಸಲ ಕೊಳದಲ್ಲಿ, ಅಂದರೆ ದೇವಸ್ಥಾನದ ಎದುರುಗಡೆನೆ ಕಲ್ಯಾಣಿ ಇದೆ, ಅಲ್ಲಿಂದ ತಂದು ದೇವ್ರ ಮುಂದಕ್ಕೆ ನೀರನ್ನ ಹಾಕುವಂಥದ್ದು. ಈ ಉರಿ ಬಿಸಿಲಲ್ಲಿ ದೇವರಿಗೂ ಸ್ವಲ್ಪ ತಂಪಾಗಿರಲಿ ಅನ್ನೋ ಕಾರಣನೂ ಒಂದು. ಹಾಗೆ ಅರ್ಸ್ಕೊಂಡಿರೋರು ಏನಾದರೂ ಒಂದು ಪೂಜೆ ಅಥವಾ ಏನಾದ್ರು ಆಗಬೇಕು, ಅವ್ರಿಗೇನಾದರೂ ಒಳ್ಳೇದಾಗಬೇಕು ಅನ್ನೋದು ಅರ್ಸ್ಕೊಂಡಿರೋರು ಈ ರೀತಿ ಅಂಗಳಕ್ಕೆ ನೀರು ಹಾಕ್ತೀನಿ ಅಂತ ಕೂಡ ಮಾಡ್ತಾರೆ. ಹಾಗೆ ಉರುಳು ಸೇವೆ ಕೂಡ ಮಾಡ್ತಾಯಿದ್ರು ಇಲ್ಲಿ. ಹಾಗೆ ಇವತ್ತಿರುವಂಥದ್ದು ಜೋಗಿಗಳ ಕುಣಿತ, ಹಾಗೆ ಪಾನಕ ಬಂಡಿ ಉತ್ಸವ ಅದೂ ಕೂಡ ಇವತ್ತಿದೆ. ಅಂದರೆ ತುಂಬ ಜನ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ, ಎತ್ತಿನ ಗಾಡಿ ಬಂಡೀಲಿ ಅಥವಾ ಟ್ಯಾಕ್ಟ್ರಲ್ಲಿ.
ಪಾನಕದ ಬಂಡಿ, ಮಜ್ಜಿಗೆ ಮಜ್ಜಿಗೆ ಮತ್ತು ಪಾನಕ ಇದನ್ನೆಲ್ಲ ತುಂಬಿಕೊಂಡು ಬರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಜೋಗಿಗಳ ಕುಣಿತ ಅಂದರೆ ನಾನು ಈಗಾಗಲೇ ನನ್ನ ಲಾಗ್ನ ಯಾರು ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತೀರ, ನಾನೊಂದು ಲಾಗ್ನಲ್ಲಿ ಹೇಳಿದ್ದೀನಿ. ಮನೆಯಲ್ಲಿ ಮೊದಲನೇ ಮಗನಿಗೆ ಜೋಗಿ ಬಿಡಿಸಿರ್ತಾರೆ ನಮ್ಮ ಕಡೆ. ಅವರು ಇಲ್ಲಿ ಬಂದು ಗದ್ಗೆಲಿ, ಅಲ್ಲಿ ಗದ್ಗೆ ಅಂತ ಒಂದಿದೆ ದೇವಸ್ಥಾನ ಪಕ್ಕದಲ್ಲಿ, ಅಲ್ಲೋಗಿ ನಮಸ್ಕಾರ ಮಾಡಿ ಕಲ್ಯಾಣಿಲಿ ಸ್ನಾನ ಮಾಡಿ ದೇವರ ಸುತ್ತ ದೇವರ ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಅಥವಾ ಒಂಬತ್ತು ಪ್ರದಕ್ಷಿಣೆ, ಐದು ಪ್ರದಕ್ಷಿಣೆ ಈ ರೀತಿ ಟಮಟೆ ಅವ್ರ ಜೊತೆಗೆ ಅವರು ಪ್ರದಕ್ಷಿಣೆ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಹೋಗ್ತಾರೆ. ದೇವರಿಗೆ ಖುಷಿ ಪಡಿಸುವ ಇದೊಂದು ರೀತಿ. ಸೊ ಯಾರ್ಯಾರು ಜೋಗಿ ಬಿಡಿಸಿದ್ದಾರೆ ಅವ್ರು ಮಾತ್ರನೇ ಹೋಗ್ತಾರೆ, ಸುಮ್ಮನೆ ಬೇರೆಯವರೆಲ್ಲ ಹೋಗುವಂಗಿಲ್ಲ. ಅದಾದ ನಂತರ ಮತ್ತೆ ಕಲ್ಯಾಣಿಗೆ ಬಂದು ಅವರು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಮತ್ತೆ ಹೊಸ ಬಟ್ಟೆನ ಹಾಕ್ಕೊತಾರೆ. ತುಂಬಾ ಅದ್ಧೂರಿ jathre, ತುಂಬಾ ವಿಶಿಷ್ಟವಾದ jathre, ತುಂಬಾ ಪ್ರಸಿದ್ಧ jathre ಅಂತಲೇ ಹೇಳ್ಬೋದು ಇದನ್ನು. ಯಾರೆಲ್ಲ ಚನ್ನಪಟ್ಟಣದ ಸುತ್ತಮುತ್ತ ಇದ್ದೀರಾ, ಹಳ್ಳಿಗಳಲ್ಲಿ ಚನ್ನಪಟ್ಟಣದಲ್ಲಿದ್ದೀರಾ, ಇಲ್ಲಿ neelsandra jathre ಅಂದರೆ ಅವರಿಗೆ ಗೊತ್ತೇ ಇರುತ್ತೆ. ತುಂಬಾ ಅದ್ಧೂರಿಯಾಗಿ ಕೂಡ ಮಾಡ್ತಾರೆ. ಹಾಗೆ ಕೊನೆ ದಿನದಲ್ಲಿ ಅಂದರೆ ಪೂಜೆ ಜಾತ್ರೆಯ ಲಾಸ್ಟ್ ದಿನ ಏನಿರುತ್ತೆ ಅವತ್ತಿನ ದಿನ ರಾತ್ರಿ ಹತ್ತು ಗಂಟೆ ಮೇಲೆ ಯಾರೂ ಕೂಡ ದೇವಸ್ಥಾನದ ಸುತ್ತಮುತ್ತ ಇರೋ ಹಾಗಿಲ್ವಂತೆ. ಯಾವುದೇ ಅಂಗಡಿ ಇಟ್ಟಿರೋರು ಇರ್ಬೋದು, ಏನೇ ಇಟ್ಟಿರೋರು ಇದ್ದರೂ ಕೂಡ ಅಲ್ಲಿ ಇರಬಾರ್ದು ಅಂತ ಹೇಳ್ತಿದ್ರು. ಅಂದರೆ ದೇವರು ಬಂದು ಖುಷಿಯಿಂದ ಕುಣಿದಾಡಿ ಹೋಗ್ತಾರೆ ಅಂತ ಅಲ್ಲಿರೋರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಆವತ್ತು ಅವತ್ತಿನ ದಿ ಅವತ್ತಿನ ದಿನ ರಾತ್ರಿ ಹತ್ತು ಗಂಟೆ ಮೇಲೆ ಯಾರೂ ಕೂಡ ಒಬ್ಬರು ಕೂಡ ಇರೋದಿಲ್ಲ, ಎಲ್ಲ ಅವ್ರವ್ರ ಊರಿಗೆ ಸೇರ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ನೋಡ್ಬೋದು ಇವಾಗ ಪಾನಕದ ಬಂಡಿ, ಮಜ್ಜಿಗೆ ಬಂಡಿ ಹೊರಡುವಂಥ ಸಮಯ ಆಯಿತು. ಅದಕ್ಕೂ ಕೂಡ ಟಮಟೆ ಎಲ್ಲ ಬಡ್ಕೊಂಡು ತಗೊಂಡು ಬರ್ತಾರೆ. ಆ ಎತ್ತುಗಳಿಗೆ ಎಷ್ಟು ಚಂದವಾಗಿ ಅಲಂಕಾರ ಮಾಡಿರ್ತಾರೆ. ಇದು ದೇವ್ರ ದೇವಸ್ಥಾನದ ಮುಂದೆ ಬಂದು ದೇವ್ರ ಹತ್ರ ನಿಂತ್ಕೊಂಡು ಒಂದು ಐದು ನಿಮಿಷ, ಅದಾದ ನಂತರ ಎಲ್ರಿಗೂ ಕೂಡ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅಷ್ಟು ಉರಿ ಬಿಸಿಲಿರುತ್ತಲ್ವ, ಸೊ ಎಲ್ಲರೂ ಸ್ವಲ್ಪ ತಂಪಾಗಿರಲಿ ಅಂತ ಹೇಳಿ ಅವ್ರಿಗೆ ಇವ್ರಿಗೆ ಅಂತ ಅಲ್ಲ, ಯಾರು ಬೇಕಾದ್ರೂ ಹೋಗಿ ಈಸ್ಕೊಂಡು ಕುಡಿಬೋದು. ಇಲ್ಲಿ ಪೂಜೆ ಎಲ್ಲ ಆಗಿ ಲಾಸ್ಟಲ್ಲಿ ಏನಂತಾರೆ ಪೂಜೆ ಕುಣಿತಾ ಇರುತ್ತೆ, ಅದನ್ನು ನೋಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಇಲ್ಲಿ ನೋಡ್ಬೋದು ಜೋಗಿಗಳ ಕುಣಿತ ಕೂಡ ಸ್ಟಾರ್ಟ್ ಆಗಿದೆ.
ಆ jathre ವೈಬ್ಸ್ ಎಷ್ಟು ಚಂದ ಅಲ್ವಾ? ಆ ಟಮಟೆ ಸೌಂಡ್ ಇರ್ಬೋದು, ದೇವರಿಗೆ ಜೈಕಾರ ಇರ್ಬೋದು, ಎಲ್ಲನೂ ಕೇಳುವಾಗ ಏನೋ ಒಂಥರ ಮೈ ಜುಮ್ ಅನ್ನತ್ತೆ. ಇದು ಲಾಸ್ಟಲ್ಲಿ ದೇವ್ರನ್ನ ಕುಣಿಯೋ ಅಂಥದ್ದು, ದೇವ್ರು ಎತ್ಕೊಂಡಿರೋ ದೇವ್ರ ದೇವ್ರ ಕುಣಿತ ಅಂತಲೇ ಹೇಳ್ಬೋದು. ಹಾಗೆ ಉತ್ಸವ ಮೂರ್ತಿನೂ ಕೂಡ ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಬರ್ತಾರೆ. ಸೊ ಇದನ್ನು ನೋಡಿ ಹಣ್ಣು ಜವನ ಎಲ್ಲ ಎಸ್ದು ದೇವರಿಗೆ ಕೈ ಮುಗಿದು ಮುಂದಿನ ವರ್ಷವೂ ಕೂಡ ನಾವು ಇಲ್ಲಿಗೆ ಬಂದು ಇದೇ ರೀತಿ ಪೂಜೆ ಸಲ್ಲಿಸೋ ರೀತಿಯಲ್ಲಿ ಆಶೀರ್ವಾದ ಮಾಡು ತಂದೆ, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡು ಅಂತ ಹೇಳಿ ದೇವರ ಹತ್ರ ಬೇಡ್ಕೊಂಡು ಅಲ್ಲಿಂದ ಹೊರಡುವಂಥದ್ದಿರುತ್ತೆ. ಹಾಗೆ ಹೊರಡುವ ಮುಂಚೆ jathre ಅಂದಮೇಲೆ ಕೇಳಬೇಕಾ, ಏನಾದರೂ ಅಲ್ಲಿರುವಂಥ ಐಟಮ್ಸ್ಗಳನ್ನೆಲ್ಲ ನಾವು ತಗೊಂಡೇ ತಗೊತೀವಿ. ಸೊ ನೋಡ್ಬೋದು ಇಲ್ಲಿ ಹಣ್ಣು ಜವನ ಎಲ್ಲ ಎಸೆಯುವಂಥದ್ದು. ಆ ದೇವ್ರ ಕುಣಿತನೇ ಒಂಥರ ಚಂದ.
ದೇವ್ರ ಉತ್ಸವ ಎಲ್ಲ ಆದ ನಂತರ ಇವಾಗ ನಾವು ಕಡಲೆಪುರಿಯನ್ನು ತಗೊಳ್ಳೋದಕ್ಕೆ ಬಂದಿದ್ದೀವಿ. ಮನೆಗೆ ಹಾಗೆ ಇನ್ನು ಯಾರಿಗಾರು ಕೊಡಬೇಕು ಅಂತ ಅನಿಸಿದ್ರೆ ಅವ್ರಿಗೂ ಕೂಡ ತಗೊತಾ ಇದ್ದೀವಿ. ಈ ಜಾತ್ರೆಗೆ ಬಂದು ಕಡಲೆಪುರಿ ತಗೊಳ್ದಿರೋ ಹೋದರೆ ಏನು ಚಂದ ಅಲ್ವಾ? ನೋಡಿ ಎಷ್ಟು ಕಲ್ ಕಲರ್ ಸ್ವೀಟ್ಸು ಇದೆಲ್ಲ ಏನು ನನಗಿಷ್ಟ ಇಲ್ಲ. ನನಗೆ ಮೇಯ್ನ್ ಕಡಲೆಪುರಿ ಹಾಗೆ ಮೈಸೂರು ಪಾಕ್ ಸಿಗುತ್ತಲ್ವ ಗಟ್ಟಿದು, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಬೇರೆ ಬೇಕ್ರಿಗಳ ಮೈಸೂರು ಪಾಕ್ಕಿಂತನೂ ಈ ಮೈಸೂರು ಪಾಕ್ ಏನೋ ಒಂಥರ ಟೇಸ್ಟು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಸೊ ನನಗೆ ಈ ಮೈಸೂರು ಪಾಕ್ ತುಂಬಾ ಇಷ್ಟ. ಹಾಗೆ ಇಲ್ಲಿ ಅಮ್ಮ ಎಲ್ರಿಗೂ ಕಡಲೆಪುರಿ ಕೂಡ ತಗೊತಾ ಇದ್ದಾರೆ. ಜನ ಮಾತ್ರ ಒಂದು ಸ್ವಲ್ಪನೂ ಕೂಡ ಕಡಿಮೆ ಆಗಿಲ್ಲ. ಆ ವೈಬ್ಸು, ಆ ಓಡಾಟ, ಜಿಗಿಮಿಗಿ ಎಲ್ಲ ಕೂಡ ಹಾಗೆ ಇತ್ತು ಅಂತಲೇ ಹೇಳ್ಬೋದು. ಕಡಲೆಪುರಿ ಎಲ್ಲ ತಗೊಂಡ ನಂತರ ಬೋಂಡ ಮಿಸ್ ಮಾಡೋಕ್ಕಾಗತ್ತಾ? ಎಂಥ ಬೋಂಡ ಗೊತ್ತಾ? ಸುಗ್ಗಿ ಬೋಂಡ ನಮ್ಮ ಹಳ್ಳಿ ಕಡೆ ಸಿಗ್ತಿತ್ತು. ನಮ್ಮ ಅಮ್ಮನೂರಲ್ಲಿ ಇದೇ ರೀತಿ jathre ನಡೆಯುವಾಗ ಆ ಬೋಂಡ ಇಲ್ಲೂ ಕೂಡ ಸಿಕ್ಕುತ್ತೆ. ಅದನ್ನು ಕೂಡ ನಾವು ಮಿಸ್ ಮಾಡ್ಕೊಳ್ಳಲ್ಲ, ತಗೊತೀವಿ. ನಾವು ಮನೇಲಿ ಮಾಡಿದ್ದಿರ್ಬೋದು ಅಥವಾ ಹೋಟೆಲ್ ಬೋಂಡ ಇರ್ಬೋದು, ಈ ಟೇಸ್ಟ್ ಎಲ್ಲೂ ಸಿಗಲ್ಲ ಗೊತ್ತಾ? ಅಷ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆ ಒಲೆ, ಸೌದೆ ಒಲೆಯಲ್ಲಿ ಮಾಡುವಂಥ ಬೋಂಡದ ರುಚಿನೇ ಬೇರೆ ಅಂತ ಹೇಳ್ಬೋದು. ಆ ರುಚಿ ಗೊತ್ತಿರೋರ್ಗೇ ಗೊತ್ತು ಅಂತ ಕೂಡ ಹೇಳ್ಬೋದು. ಬಿಸಿ ಬಿಸಿ ಬೋಂಡ, ಹಾಗೆ ವೆದರ್ ಕೂಡ ಕೂಲ್ ಆಗ್ತಾ ಇತ್ತು. ಸೊ ಆ ವೆದರ್ಗೆ ಈ ಬೋಂಡ ಏಳು ಮಾಡಿಸಿದಂಗೆ ಇತ್ತು ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಮತ್ತು ನಾನು ಇನ್ನೊಂದು ಹೇಳಲೇಬೇಕು, ನಾವು ಬೋಂಡ ತಗೊಳ್ಳೋ ತಗೊಳ್ಳೋದಕ್ಕೆ ಅಂತ ಹೋದಾಗ ಅಲ್ಲಿ ನಮಗೆ ನಮ್ಮ ಏರಿಯಾದಲ್ಲಿ ಸೊಪ್ಪು ಆಂಟಿ ಬರ್ತಾರೆ. ಸೊಪ್ಪು ಮೊಳಕೆ ಕಾಳೆಲ್ಲ ತಗೊಂಡು ಪ್ರ ವಾರದಲ್ಲಿ ಎರಡು ದಿನ ಆ ಆಂಟಿ ಚನ್ನಪಟ್ಟಣದಿಂದನೇ ಬರೋದು. ಅವರು ಕೂಡ ಅವತ್ತು ಜಾತ್ರೆಗೆ ಬಂದಿದ್ದರು. ಅವರು ನಮ್ಮನ್ನು ನೋಡಿ ಹತ್ರದಕ್ಕೆ ಬಂದರು ಮಾತಾಡ್ಸೋಣ ಅಂತ ಹೇಳಿ. ನಾವು ಬೋಂಡ ತಗೊತಿರೋದನ್ನ ನೋಡಿ ಅವರೇ ಅವ್ರ ದುಡ್ಡು ಕೊಟ್ಟು ನಮಗೆ ತೆಗೆದು ಕೊಟ್ಟರು. ಇಲ್ಲ ತಗೊಳ್ಳಿ, ನಾನು ನಿಮ್ಮ ನೋಡಿ ಖುಷಿ ಆಯಿತು, ಮಾತಾಡ್ಸೋಣ ಅಂತ ಬಂದೆ ಅಂತ ಹೇಳಿ. ಅದು ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕೆ ಅಂದರೆ ಸಂಬಂಧಿಕರೇ ಸಿಕ್ಕಿದಾಗ ಮಾತಾಡ್ಸೋದಕ್ಕೆ ಮುಖ ತಿರುಗಿಸ್ಕೊಂಡು ಹೋಗೋ ಈ ಕಾಲದಲ್ಲಿ ಆ ಆಂಟಿ ಜಸ್ಟ್ ವಾರದಲ್ಲಿ ಎರಡು ದಿನ ನಮ್ಮ ರೋಡ್ಗೆ, ನಮ್ಮ ಬೆಂಗಳೂರಿನಲ್ಲಿ ಏರಿಯಾಕ್ಕೆ ಇಲ್ಲಿಂದ ಸೊಪ್ಪು ಮಾರ್ಕೊಂಡು ಬರ್ತಾರೆ. ಆ ಆಂಟಿ ದೂರದಲ್ಲಿ ನಮ್ಮನ್ನು ನೋಡಿ ಮಾತಾಡ್ಸೋಣ ಅಂತ ಬಂದು ಅವರೇ ನಮಗೆ ಬೋಂಡನ ತಗೊಟ್ಟಿದ್ದು. ನನಗೊಂಥರ ಖುಷಿ ಅನ್ನಿಸ್ತು ಅಂತಲೇ ಹೇಳ್ಬೋದು. ಅವ್ರು ಬೋಂಡ ತಗೊಟ್ರು ಅಂತ ಖುಷಿ ಅಲ್ಲ ನಾನು ಹೇಳ್ತಾ ಇರೋದು, ನನ್ನ ಫೀಲಿಂಗ್ಸ್ ಬೇರೆ ಥರ. ಅಂದರೆ ಯಾರೋ ಅವರು ಜಸ್ಟ್ ನಮಗೆ ಸೊಪ್ಪು ಮಾರಕ್ಕೆ ಬರುವಾಗ ಪರಿಚಯ ಅಷ್ಟೇ. ಆ ಆಂಟಿ ಅಷ್ಟು ಖುಷಿಯಿಂದ ಇಲ್ಲ ನಾನು ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸ್ತಾರಲ್ವ, ಆ ಫೀಲಿಂಗು, ಅವರ ಪ್ರೀತಿ ಎಷ್ಟು ಚಂದ ಅಲ್ವಾ. ನಾವು ಸಿಗದೇ ಇರೋ ಪ್ರೀತಿನ ಎಲ್ಲೆಲ್ಲೋ ಹುಡಿಕೊಂಡು ಹೋಗ್ತೀವಿ. ಈ ರೀತಿ ನಮಗೆ ಜಸ್ಟ್ ಪರಿಚಯ ಇರುವಂಥವ್ರು ಕೊಡೋ ಪ್ರೀತಿ ಎಷ್ಟು ಖುಷಿ ಕೊಡುತ್ತೆ, ಎಷ್ಟು ಒಂಥರ ಚಂದ ಅನಿಸುತ್ತೆ ಅಲ್ವಾ. ಸೊ ನನಗದು ಏನೋ ಒಂಥರ ಖುಷಿ ಕೊಡ್ತು. ಸೊ ಅದಕ್ಕೋಸ್ಕರ ನಾನು ಅದನ್ನು ಹೇಳ್ಕೋಬೇಕು ಅನ್ನಿಸ್ತು, ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹಾಗೆ ಅದನ್ನೆಲ್ಲ ತಗೊಂಡು ಈಗ ನಾವು ಮತ್ತೆ ಇನ್ನೊಂದು ದೇವರಿದೆ ಮಾಸ್ತಮ್ಮ ದೇವಿ, ಅಲ್ಲಿಗೆ ಹೊರಟಿದ್ವಿ. ಹೊರಡುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಮಳೆರಾಯ ಮಳೆರಾಯನ ಕಾದು ತುಂಬಾ ದಿನಗಳಾಗಿತ್ತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಆದ ನಂತರ ಈ ರೀತಿ ಮಳೆ ಬಂದಿದ್ದು ತುಂಬಾ ಖುಷಿ ಕೂಡ ಕೊಡ್ತು. ದೇವರಿಗೆ ತೃಪ್ತಿ ಆಯಿತು ಅಂತ ಕಾಣಿಸುತ್ತೆ ನಮ್ಮ ಪೂಜೆಗಳು. ಅದಕ್ಕೋಸ್ಕರನೇ ಮಳೆ ಕೂಡ ಸುರಿಸಿದರೆ ಆ ತಣ್ಣನಾದ ವಾತಾವರಣ, ಆ ಮಾ ಆ ಮಳೆ ಕೂಡ ಬಂದಿದ್ದರಿಂದ ತುಂಬಾ ಖುಷಿ ಆಯ್ತು ಆಗ್ತಾಯಿತ್ತು. ತುಂಬಾ ಸೆಕೆಲಿ ಬೆಂದೋಗಿದ್ವಿ ಅಂತಲೇ ಹೇಳ್ಬೋದು. ಮನಸ್ಸಿಗೆ, ದೇಹಕ್ಕೆ ಎರಡಕ್ಕೂ ಕೂಡ ಆಯಾಸ ಆಗಿತ್ತು. ಈ ಮಳೆ ಬಂದು ತಂಪಾದ ವಾತಾವರಣ ಕ್ರಿಯೇಟ್ ಮಾಡಿತ್ತು. ದೇಹಕ್ಕೂ ಖುಷಿ ಆಯಿತು, ಮನಸ್ಸಿಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಒಂದನ್ನು ನಾವು ಮಿಸ್ ಮಾಡ್ಕೊಂಡ್ವಿ, ಜಾತ್ರೆಯಲ್ಲಿ ಆಟ ಆಡೋ ಅಂಥದ್ದು. ಇಲ್ಲೂ ಕೂಡ ಎಕ್ಸಿಬಿಷನ್ ರೀತಿಲಿ ಜಾಯಿಂಟ್ ವೀಲು ಅಥವಾ ಟೈಟಾನಿಕ್ ಏನೇನೋ ಗೇಮ್ಸ್ ಕೂಡ ಇಟ್ಟಿರ್ತಾರೆ. ಆಡ್ತಾ ಇದ್ವಿ ಪ್ರತಿ ವರ್ಷ. ಈ ಸಾರಿ ಮಳೆ ಬಂದಿದ್ದಕ್ಕೆ ಅದನ್ನು ಆಡೋದನ್ನ ಮಿಸ್ ಮಾಡ್ಕೊಂಡ್ವಿ ಅಂತ ಕೂಡ ಹೇಳ್ಬೋದು. ಬಟ್ ಖುಷಿ ಆಯಿತು. ಈ ಈ ವರ್ಷದ ಪೂಜೆ ತುಂಬಾ ಖುಷಿ ಕೊಡ್ತು. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಾನು ತುಂಬಾ ಮಿಸ್ ಮಾಡಿಕೊಂಡೆ. ಅಂದರೆ ಅಮ್ಮ ಅವರ ತಮ್ಮನ ಮನೆಯವರು ಇರ್ಬೋದು, ಮೈಸೂರಿನವ್ರು ಇರ್ಬೋದು, ಎಲ್ಲರೂ ಕೂಡ ಜಾತ್ರೆಗೆ ಸೇರ್ತಾ ಇದ್ವಿ. ಈ ವರ್ಷ ಅವ್ರು ಬರಲಿಲ್ಲ, ಮಿಸ್ ಮಾಡ್ಕೊಂಡಿದ್ದೀವಿ. ಯಾತಕ್ಕೆ ಅಂತ ನಾನು ನೆಕ್ಸ್ಟ್ ಲಾಗ್ನಲ್ಲಿ ತಿಳಿಸ್ತೀನಿ, ಅವ್ರು ಏನಕ್ಕೋಸ್ಕರ ಈ ವರ್ಷ ಬಂದಿಲ್ಲ ಅಂತ ಹೇಳಿ. ಬಟ್ ನಾನು ತುಂಬ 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 ಮಿಸ್ ಮಾಡಿಕೊಂಡೆ. ಅವರಿದ್ದಿದ್ರೆ ಫೆಸ್ಟಿವಲ್ ವೈಬ್ಸ್ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು, ಇನ್ನೂ ಜೋರಾಗಿರ್ತಿತ್ತು. ಅವ್ರುಗಳ ಚೇಷ್ಟೆ, ಕಾಲೆಳೆಯೋ ಮಾತು, ಒಬ್ರಿಗೊಬ್ರು ಕಾಲೆಳ್ಕೊಂಡು ಮಾತಾಡುವಂಥದ್ದು, ಜೋಕ್ಸ್ ಮಾಡುವಂಥದ್ದು ಎಲ್ಲನೂ ಕೂಡ ನಾನು ಈ ವರ್ಷ ಮಿಸ್ ಮಾಡಿಕೊಂಡೆ. ನಾವು ಮಾತ್ರ ಹೋಗುವಂಥದ್ದಿತ್ತು. ಬಟ್ ಆ ಟೈಮ್ಗೆ ನನ್ನ ತಂಗಿ ಅಮ್ಮ, ನನ್ನ ತಂಗಿ ಮಗಳು ಬಂದಿದ್ದು ಸ್ವಲ್ಪ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸೊ ನೋಡಿ ವೆದರ್ ಎಷ್ಟು ಕೂಲಾಗಿ ಎಷ್ಟು ಚೆಂದ ಕಾಣಿಸ್ತಾ ಇದೆ. ಆ ಹಳ್ಳಿ ವಾತಾವರಣ, ಹಸಿರು ಇರೋದಕ್ಕೂ ಅದಕ್ಕೂ ಮರಗಳೆಲ್ಲ ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ ಅಂತ ನೀವು ಕೂಡ ನೋಡ್ಬೋದು.
ಇಲ್ಲಿ ಕೂಡ ತುಂಬಾ ಗಾಳಿ ಬರ್ತಾ ಇತ್ತು, ಮಳೆ ಕೂಡ ಬರ್ತಾ ಇತ್ತು. ಆದ್ರೂ ಮಾಸ್ತಮ್ಮ ದೇವಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಎಲ್ಲರೂ ಇಳಿಲಿಲ್ಲ, ನಾನು ನನ್ನ ಹಸ್ಬೆಂಡ್ ಮಾತ್ರ ಇಳಿದು ಪೂಜೆನ ಮಾಡ್ಕೊತಾ ಇದ್ವಿ. ತುಂಬಾ ಗಾಳಿ ಇತ್ತು, ಮಳೆಕ್ಕಿಂತ ಹೆಚ್ಚಾಗಿ ಸಖತ್ ಗಾಳಿ ಇತ್ತು ಅಂತಲೇ ಹೇಳ್ಬೋದು. ನಾನು ಈ ದೇವಿಯ ಪವಾಡ ಹಾಗೂ ವಿಶೇಷಗಳನ್ನ ಗೌಡಗೆರೆ ಗೌಡ್ಗೆರೆದು ನಾನೇನೊಂದು ವಿಡಿಯೋ ಮಾಡಿದ್ದೀನಿ, ಆ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಸಾರಿ, ತುಂಬ ಗಾಳಿ ಇರೋದ್ರಿಂದ ವಿಡಿಯೋ ಹಾಗೆ ಹೀಗೆ ಎಲ್ಲ ಆಗಿದೆ. ಬಟ್ ಸ್ಟಿಲ್ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ಆಗಲೇ ಹೇಳ್ದಾಗೆ ತುಂಬಾ ತಣ್ಣಗನಿಸ್ತು ಜೀವ ಅಂತಲೇ ಹೇಳ್ಬೋದು. ಸೊ ಹಾಗೆ ನಮ್ಮಮ್ಮ ಅಲ್ಲಿಂದನೇ ಚನ್ನಪಟ್ಟಣದಿಂದನೇ ಬಸ್ಸಲ್ಲಿ ಹೊರಡೋಕ್ಕೆ ಹೊರಡ್ತಿದ್ರು. ನನ್ನ ತಂಗಿ ಮಾತ್ರ ನನ್ನ ಜೊತೆ ಇದ್ಲು. ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಸ್ ಹತ್ತಿಸಿ ಅವ್ರಿಗೊಂದು ಬಾಯ್ ಹೇಳಿ ಅಲ್ಲಿಂದ ನಾವು ಮನೆ ಕಡೆಗೆ ಹೊರಟ್ವಿ. ಚನ್ನಪಟ್ಟಣ ಬಿಟ್ಟು ಮುಂದೆ ಬರ್ತಿದ್ದಂಗೆ, ರಾಮನಗರದ ಹತ್ರ ಬರ್ತಿದ್ದಂಗೆ ಮಳೆನೇ ಇರಲಿಲ್ಲ, ಬೆಂಗಳೂರಿನಲ್ಲೂ ಕೂಡ ಮಳೆ ಇರಲಿಲ್ಲ. ಸೊ ಮಕ್ಕಳೆಲ್ಲ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಾವು ಮನೆ ಹತ್ರ ಬಂದ್ವಿ. ಸೊ ಮಕ್ಕಳು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ಏನು ಊಟ ಏನಿದೆ ಅದೆಲ್ಲ ನೋಡಬೇಕಲ್ಲ, ಅದೆಲ್ಲ ಮಾಡಿಕೊಂಡು ತಂದಿರೋ ಪ್ರಸಾದನ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿ ಆ ದಿನನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ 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 ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. See you in the next vlog. Lots of love.